ಪ್ರತಿಯೊಬ್ಬರು ಶ್ರೀಮಂತರಾಗಿ, ಅದೃಷ್ಟವಂತರಾಗಿ, ಸಿರಿ ಸಂಪತ್ತುಗಳಿಂದ, ಆಯುರ ಆರೋಗ್ಯದಿಂದ ಜೀವನ ಸುಖಮಯವಾಗಿರ್ಬೇಕೆಂದು ಆಶಿಸುತ್ತಾರೆ, ಬಯಸುತ್ತಾರೆ. ಅದು ಸಹಜ ಕೂಡ ಅಲ್ವೇ? ಇನ್ನು ಕೆಲವರು ಅವುಗಳನ್ನ ಪಡೆಯಲು ರಾತ್ರಿ ಹಗಲು ಶ್ರಮಿಸುತ್ತಾ ಅವುಗಳನ್ನ ಹೊಂದಲು ಪ್ರಯತ್ನಿಸುತ್ತಾರೆ. ಇನ್ನು ಸಂಪಾದಿಸಿದ್ದನ್ನ ಕೂಡ ಕೂಡಿ ಹಾಕುತ್ತಾ ಇರ್ತಾರೆ ಕೆಲವು ಜನ. ಇನ್ನು ಕೆಲವರಾದ್ರೆ ಎಲ್ಲವನ್ನ ದೇವರ ಮೇಲೆ ಹಾಕಿ ಯಾವುದೇ ಪ್ರಯತ್ನಗಳನ್ನ ಕೂಡ ಮಾಡದೆ, ಕರ್ಮ ಅಥವಾ ಕೆಲಸಗಳನ್ನ ಮಾಡದೆ ಅದೃಷ್ಟಕ್ಕಾಗಿ ಕಾಯ್ತಾ ಇರ್ತಾರೆ. ಇನ್ನು ಅದೃಷ್ಟವನ್ನ ದೂರುತ್ತಾ ಕೂಡ ಇರ್ತಾರೆ. ಮತ್ತೆ ಕೆಲವರು ಮನೆಯಲ್ಲಿ ಕೆಲವು ವಸ್ತುಗಳನ್ನ ಭದ್ರಪಡಿಸ್ಕೊಂಡ್ರೆ ನಮಗೆ ಮಹರ್ದಶೆ ತಿರುಗುತ್ತದೆ ಎಂದು ತಿಳಿದು ಅವುಗಳನ್ನ ಹಾಗೆಯೇ ಭದ್ರಪಡಿಸುತ್ತಾ ಹೋಗ್ತಾರೆ. ಆದ್ರೆ ಮನೆಯಲ್ಲಿ ಭದ್ರಪಡಿಸುವ ಕೆಲವು ವಸ್ತುಗಳಂತೂ vastu ಪ್ರಕಾರ ಹಾನಿಕಾರಕವಂತೆ. ಅವುಗಳನ್ನ ಹಾಗೆ ಮನೆಯಲ್ಲಿ ಇಟ್ಕೊಂಡ್ರೆ ಲಾಭಗಳಿಗಿಂತ ಹಾನಿ ಅಥವಾ ನಷ್ಟನೇ ಜಾಸ್ತಿ ಅಂತ ಹೇಳ್ತಾರೆ ವಾಸ್ತುಶಾಸ್ತ್ರಜ್ಞರು. ಇನ್ನು ಅದರೊಂದಿಗೆ ಇಲ್ಲದ ದರಿದ್ರವೂ ಕೂಡ ಹಿಂದೆ ಅಟ್ಟಿಸಿಕೊಂಡು ಬರುತ್ತೆ ಅಂತ ಹೇಳುತ್ತಾರೆ. ಹಾಗಾದ್ರೆ vastu ಪ್ರಕಾರ ನಮ್ಮ ಮನೆಯಲ್ಲಿ ಅಥವಾ ನಮ್ಮ ಮನೆಯ ಸುತ್ತಮುತ್ತ ಯಾವ ಯಾವ ವಸ್ತುಗಳನ್ನ ಇಡಬಾರ್ದು ಅನ್ನೋದನ್ನ ನೋಡೋಣವೇ. ಮೊದಲನೇದಾಗಿ ಬೂಜು. ಅದೇ ರೀ, ಮನೆಗೆ ಒಳಗೆ ಅಥವಾ ಹೊರಗೆ ಹತ್ತಿರುವ ಬೂಜು ಅಥವಾ ಜೇಡರ ಬಲೆ. ಈ ಜೇಡರ ಹುಳುವಿನಿಂದ ಉಂಟಾದ ಗೂಡುಗಳನ್ನ ಮನೆಯಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ಹಾಗೇನಾದ್ರೂ ಇದ್ರೆ ತಕ್ಷಣ ಅದನ್ನ ಶುಭ್ರಪಡಿಸಿಕೊಳ್ಳಿ. ಇಲ್ಲ ಅಂದ್ರೆ ನಿಮಗೆ ಅದರಿಂದ ಆರ್ಥಿಕ ಸಮಸ್ಯೆಗಳು ಎದುರಿಸುವ ಪರಿಸ್ಥಿತಿ ನಿಮ್ದಾಗ್ಬೋದು ಅಂತ ಹೇಳ್ತಾರೆ. ಇನ್ನು ಎರಡನೇದಾಗಿ, ಮನೆಯಲ್ಲಿ ಪಾರಿವಾಳದ ಹಕ್ಕಿ ಗೂಡು ಕಟ್ಟಿಕೊಂಡು ಇದ್ರೆ ಧನ ಕರ್ಪೂರದಂತೆ ಕರಗಿ ಹೋಗುತ್ತದಂತೆ. ಇದರಿಂದ ಆರ್ಥಿಕ ಸಮಸ್ಯೆಗಳು ಉಂಟಾಗಿ ನಿಮಗೆ ಇಲ್ಲದ ಕಿರಿಕಿರಿಯನ್ನ ತಂದುಕೊಡ್ತವಂತೆ. ಒಂದು ವೇಳೆ ನಿಮಗೆ ಗೊತ್ತಿಲ್ಲದೆಯೇ ಹೀಗೆ ಪಾರಿವಾಳ ಏನಾದ್ರೂ ಗೂಡು ಕಟ್ಟಿಕೊಂಡು ಇದ್ರೆ ಅವುಗಳಿಗೆ ತೊಂದರೆಯನ್ನ ನೀಡದೆಯೇ ಅಥವಾ ತೊಂದರೆ ಆಗದೆ ಅವುಗಳನ್ನ ಶುಭ್ರಪಡಿಸಿಕೊಳ್ಳಿ ಅಂತ ಹೇಳ್ತಾರೆ. ಇನ್ನು ಜೇನುಗೂಡು. ಹೌದು, ಜೇನಿನ ಗೂಡು ಕೂಡ ಮನೆಯಲ್ಲಿ ಇದ್ರೆ ಅದು ಬಹಳನೇ ಅಪಾಯ ಅಂತ ನಾವು ಸದಾ ನೆನ್ಪಿಟ್ಕೊಳ್ಬೇಕು. ಇದು ನಮ್ಮನ್ನ ಹಾನಿಗೊಳಿಸೋದೇ ಅಲ್ಲದೆ ದುರದೃಷ್ಟಕ್ಕೂ ಸಂಕೇತವಂತೆ. ಇನ್ನು ಕೆಲವರು ಮಾತ್ರ ಅದೃಷ್ಟ ಎಂದು ಕೂಡ ಭಾವಿಸುವುದುಂಟು. ಇನ್ನು vastu ಪ್ರಕಾರ ಒಡೆದು ಹೋದ ಕನ್ನಡಿ ಸಹ ಮನೆಯಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ಒಂದು ವೇಳೆ ಒಡೆದ ಕನ್ನಡಿ ಮನೆಯಲ್ಲಿ ಇದ್ರೆ ಪ್ರತಿಕೂಲ ಶಕ್ತಿಗಳನ್ನ ಅಂದ್ರೆ ಕ್ಷುದ್ರ ಶಕ್ತಿಗಳನ್ನ ಮನೆಯೊಳಗೆ ಆಹ್ವಾನಿಸಿದಂತೆ ಅಂತೆ. ಹೀಗೆ ಒಡೆದ ಕನ್ನಡಿ ಮನೆಯಲ್ಲಿ ದಾರಿದ್ರ್ಯ ಕೂಡ ತಂದು ಕೊಡುತ್ತದೆ, ದಾರಿದ್ರ್ಯ ತಾಂಡವಿಸುವಂತೆ ಮಾಡುತ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಒಡೆದ ಕನ್ನಡಿ ಏನಾದ್ರೂ ಮನೆಯಲ್ಲಿದ್ರೆ ತಕ್ಷಣವೇ ಹೊರಗೆ ಹಾಕಿಬಿಡಿ. ಇನ್ನು ಕೊನೆಯದಾಗಿ ನಾವು ನೋಡ್ತೀವಿ, ಬಹಳ ಜನ ಮಾಳಿಗೆ ಮೇಲೆ ಕೆಲಸಕ್ಕೆ ಬಾರದ ವಸ್ತುಗಳನ್ನ ಹಾಕ್ತಾ ಹೋಗ್ತಾರೆ.
ಹೀಗೆ ಹಾಕಿದಾಗ ಅದು ಒಂದು ಚಿಕ್ಕ ಕಸದ ತೊಟ್ಟಿಯಂತೆ ತಯಾರಾಗಿರುತ್ತೆ, ಅಂದ್ರೆ ಡಂಪಿಂಗ್ ಯಾರ್ಡ್ ಅಂತ. ಇನ್ನು ಆ ಮಾಳಿಗೆ ಅಥವಾ ಟೆರೆಸ್ ಮೇಲೆ ಹೀಗೆ ಉಪಯೋಗಿಸಿ ಬಿಸಾಕಿದ ವಸ್ತುಗಳನ್ನು ಹಾಕಿದ್ರೆ ದುರದೃಷ್ಟ ನಿಮ್ಮ ಹಿಂದೆಯೇ, ಅಂದ್ರೆ ನಿಮ್ಮ ತಲೆಯ ಮೇಲೆ ನರ್ತಿಸುತ್ತಿದೆ ಅಂತ ತಿಳಿದ್ಬಿಡ್ಬೇಕಂತೆ. ಹೌದು, ಹೀಗೇನಾದ್ರೂ ಕೆಲಸಕ್ಕೆ ಬಾರದ ವಸ್ತುಗಳನ್ನ ಟೆರೆಸ್ ಮೇಲೆ ಹಾಕಿದ್ರೆ ಅದೃಷ್ಟ ಬಹುಬೇಗ ನಮ್ಮನ್ನ ಬಿಟ್ಟು ಹೋಗಿ ದುರದೃಷ್ಟ ಅಥವಾ ದರಿದ್ರ ಕಾಡುತ್ತದೆ ಅಂತ ಹೇಳ್ತಾರೆ. ಅದಕ್ಕೆ ಅದನ್ನು ಬಹುಬೇಗ ಶುಭ್ರಪಡಿಸಿಕೊಳ್ಳಿ ಅಂತ ತಿಳಿಸ್ತಾರೆ vastu shastra ನಿಪುಣರು. ಇನ್ನು ಆಲಸ್ಯ ಯಾಕೆ? ಈ ಕೆಲವು ವಸ್ತುಗಳು ನಾವು ನಮ್ಮ ಮನೆಯಲ್ಲಿ ಯಾವಾಗಲೂ ಇರಲು ಬಿಡಬಾರ್ದು ಅಂತ ತಿಳಿತಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.